Hi guys, welcome to the YouTube channel. ವಿಷಯ ಏನಂದರೆ, ಇವತ್ತಿಂದು ನಮ್ಮ ಆಫೀಸ್ ಮ್ಯಾನೇಜರ್ ಪ್ರೀತಿ ಮ್ಯಾಮ್ ಅಂತ. ಸೊ ಅವ್ರದ್ದು ಬರ್ಡೇ ಪಾರ್ಟಿ ಇದೆ. ಸೊ ಹಾಗಾಗಿ ಇವಾಗ ನಾವೆಲ್ಲ ರೆಡಿಯಾಗಿ, ಆಫೀಸ್ನವರು ಒಂದು ಸಣ್ಣ ಪಾರ್ಟಿ ಇದೆ, ಹಾಗಾಗಿ ನಾವು ಹೋಗ್ತಾ ಇದ್ದೇವೆ. ಸೊ ಬನ್ನಿ ನೋಡುವ ಏನು ಮಾಡ್ತಾರೆ ಏನು ಅಂತ. ಹೋಟ್ಲಲ್ಲಿ ಇರೋದು ಆ್ಯಕ್ಚುಲಿ ಪಾರ್ಟಿ, ಬಾರ್ ಆ್ಯಂಡ್ ರೆಸ್ಟೋರೆಂಟಲ್ಲಿ. ಸೊ ಬನ್ನಿ ಹೋಗುವ. ನೋಡಿ ನಾನು ಹೇಗೆ ಕಾಣ್ತಿದ್ದೀನಿ ಅಂತ. ಸಾಕುದಿಯಾ? ಒಬ್ರು ಹೊರಡ್ತಿದ್ದಾರೆ, ಇನ್ನೂ ಆಗಲಿಲ್ಲ ಅವ್ರದ್ದು ಹೊರಟಿ.
ಟಾಪು ಪಾಡಂದ್ರೆ ಕುದಲ್.
ಪೋಯಾ.
ಬಾಲೆಲ ಅಂಚನೆ.
ನೋಡಿ ಗೈಸ್, ಹೊರಡ್ತಿದ್ದಾರೆ. ಹಾಯ್ ಬನ್ಲೆ.
ಹಾಯ್.
ಗೈಸ್, ಇನ್ನು ಉಳ್ದವ್ರು ಬರಬೇಕಷ್ಟೇ. ಇನ್ನು ನಾವು ಇಬ್ಬರಿದ್ದೀವಿ. ಮತ್ತು ನನ್ನ ತಂಗಿ ಮುಂಚೆನೇ ಹೋಗಿದ್ದಾಳೆ. ಅಲ್ಲಿ ಹೋದ್ಮೇಲೆ ಏನಾಗುತ್ತೆ ಅಂತ ನಿಮಗೆ ಹೇಳ್ತೇನೆ. ಓಕೆ. ಅಲ್ಲಿ ಗೈಸ್, ಇವರು ಇನ್ನೂ ಹೊರಡಿಲ್ಲ ನೋಡಿ. ಮೇಕಪ್ ಮಾಡ್ತಾ ಇದ್ದಾರೆ, ಚಂದ ಕಾಣ್ತಿದ್ದಾರೆ. ಬೇಗ ಬೇಗ ರೆಡಿಯಲ್ಲಿ. ನೋಡಿ ಹೇಗೆ ಇಟ್ಕೊಂಡಿದ್ವಿ ನಮ್ಮ ರೂಮ್ನ. ತುಂಬ ಗಲೀಜಾಗಿದೆ. ಹೋಗುವಾಗ ಎಲ್ಲ ಹೀಗೆ ಆಗೋದು. ನೋಡಿ, ನನ್ನ ತಂಗಿ ಬಂದ್ಲು.
ಗೈಸ್, ನಾನು ಹೋಗಿ ಕ್ಲೈಂಟ್ ಮನೆಗೆ ಹೋಗಿ ಬಂದಿದ್ದೇನೆ ಗೈಸ್. ಆದರೂ ಸಹ ಇವರು ಇನ್ನೂ ಸಹ ರೆಡಿನೇ ಆಗಲಿಲ್ಲ.
ಸುಳ್ಳು ಸುಳ್ಳು.
ಯಾರು ಕ್ಲೈಂಟ್ ಪೇಷಂಟ್ ಇಲ್ಲ ವಿಸಿಟ್ ಮಾಡಿ ಬರ್ತೇನೆ ಮಕ್ಕಳ ಜನ ಹೋಗಿವ.
ಗೈಸ್, ನೋಡಿ ಗೈಸ್, ಇದು ನಮ್ಮ ಮಣ್ಣಗುಡ್ಡ ಮಂಗಳೂರು. ಸೊ ನಮ್ಮ ಮಂಗಳೂರಲ್ಲಿ ದಸರಾ ಅಂತ ತುಂಬ ಗ್ರ್ಯಾಂಡ್ ಇದೆ. ಸೊ ಹಾಗಾಗಿ ಎಲ್ಲ ಡೆಕೋರೇಷನ್, ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ ಗೈಸ್.
ನೋಡಿ ಗೈಸ್. ನೋಡಿ ಗೈಸ್, ನಮ್ಮ ಮಂಗಳೂರು ದಸರಾ. ನೋಡಿ ಗೈಸ್, ನಾವು ಹೋಗ್ತಾ ಇದ್ದೇವೆ.
ಹಲೋ ಗೈಸ್, ನೋಡಿ, ನಮ್ಮ ಮಂಗಳೂರು ದಸರಾ ಇದೆ. ಸೊ ನಿಮಗೆ ಯಾರಾದರೂ ಮಂಗಳೂರು ದಸರಾ ನೋಡಲಿಲ್ಲ ಅಂದರೆ ಬಂದು ನೋಡಿ. ಮಂಗಳೂರಲ್ಲಿ ಆಲ್ಮೋಸ್ಟ್ ಎಲ್ಲ ನೋಡಿರ್ತಾರೆ. ಸೊ ನಾರ್ತಿನವರು ಆಚೆ ಯಾರು ನೋಡಲಿಲ್ಲ ಅಂದರೆ ಬಂದು ನೋಡ್ಬೋದು. ಇವತ್ತು ಆ್ಯಕ್ಚುಲಿ ಲಾಸ್ಟ್ ಇದೆ ನಮ್ಮದು ಮಂಗಳೂರು ದಸರಾ. ಹಾಯ್ ಗೈಸ್, ಫೈನಲಿ ನಾವು ಇವಾಗ ಹೋಟ್ಲ್ ಹತ್ರ ಬಂದಿದ್ದೀವಿ. ಹೋಟ್ಲ್ ಹೆಸರು ಏನಂದರೆ ಸ್ವಾದಿಸ್ಟ್ ಹೋಟೆಲ್ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಅಂತ. ಸೊ ಬಂದಿದ್ದೀವಿ ಈಗ ನಾವು ಆಟೋದಲ್ಲಿ, ರಿಕ್ಷಾದಲ್ಲಿ ಬಂದದ್ದು ಆ್ಯಕ್ಚುಲಿ. ಈಗ ನಾವು ಇನ್ನೂ ಒಳಗೆ ಹೋಗಲಿಲ್ಲ, ಎಲ್ಲ ಆಲ್ರೆಡಿ ಬಂದಿದ್ದಾರೆ, ನಮಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ ಅವರು. ಇನ್ನು ಹೋದ್ಮೇಲೆ ನೋಡುವ ಹೇಗೆ ಯಾರ್ಯಾರು ಬಂದಿದ್ದಾರೆ ಇಲ್ಲ ಅಂತ. ನಮ್ಮ ಆಫೀಸ್ ಸ್ಟಾಫ್ ಎಲ್ಲ ನಾವು ಬಂದಿದ್ದೀವಿ. ನೋಡ್ತಿದ್ದೀರಲ್ಲ, ಸ್ವಾದಿಷ್ಟ ಹೋಟೆಲ್ ಅಂತ ಪಂಪ್ವೆಲ್ ಹತ್ರ ಇರೋದು. ನೀವು ಯಾರಾದರೂ ಈ ಹೋಟೆಲ್ ಬಂದಿದ್ದರೆ ಸೊ ಕಮೆಂಟ್ ಮಾಡಿ ನಮಗೆ.
ಹಲೋ ಗಾಯ್ಸ್, ಫೈನಲಿ ನಾವು ಇವಾಗ ರೀಚ್ ಆಗಿದ್ವಿ ಹೋಟ್ಲ್ ಹತ್ರ. ಇನ್ನು ಒಳಗೆ ಹೋಗ್ಬೇಕು. ಆಲ್ರೆಡಿ ಎಲ್ಲರೂ ಬಂದಿದ್ದಾರೆ, ನಾವೇ ನಾವೇ ಇನ್ನೂ ಹೋಗಲಿಲ್ಲ. ಅಲ್ಲೇ ಸ್ವಾದಿಷ್ಟ ಬೊಕ್ಕ ಎಡಿಟ್ ಮಾಡ್ಬಿಟ್ಟು ಎಂಕಿದ್ದ ಪೂರ ಗೊತ್ತುಂಟು.
ನೋಡಿ ಗೈಸ್, ಆಲ್ರೆಡಿ ಎಲ್ಲರೂ ಬಂದಿದ್ದಾರೆ, ನಮಗೋಸ್ಕರ ವೆಯ್ಟ್ ಮಾಡ್ತಿದ್ದಾರೆ. ಸೊ ನಾವು ಕೂಡ ಈಗ ರೀಚ್ ಆದ್ವಿ. ಎಲ್ಲ ನಮಗೋಸ್ಕರ ವೆಯ್ಟ್ ಮಾಡ್ತಿದ್ರು. ಸೊ ನಮ್ಮ ಸರು, ಮ್ಯಾಮ್ ಎಲ್ಲರೂ ಕೂಡ ಇದ್ದಾರೆ. ಬನ್ನಿ, ನೆಕ್ಸ್ಟ್ ನೋಡುವ.
ಇಂಚಿ ತೋರ ಬನ್ನಾಗ್ಲೇನೆ. ಅತ್ತ ಅತ್ತ ಅತ್ತು ಫೋಟೋ ಅತ್ತ.
ಫೈನಲಿ.
ಆಲ್ರೆಡಿ ಊಟಕ್ಕೆಲ್ಲ ನಾವು ಅರೇಂಜ್ ಮಾಡಿ ಎಲ್ಲ ಇದು ಮಾಡಿದ್ವಿ. ನಾವು ಆ್ಯಕ್ಚುಲಿ ಚಿಕನ್ ಬಿರಿಯಾನಿ, ಕಬಾಬು, ಸೊ ವೈನ್ಸ್ ಎಲ್ಲ ತುಂಬ ವೆರೈಟಿಯಲ್ಲಿ ಇತ್ತು, ಎಲ್ಲ ತಿಂದ್ವಿ. ಫೈನಲಿ ನಮ್ಮ ಊಟ ಎಲ್ಲ ಆಯಿತು. ಎಂಡಾಗಿ ಇವಾಗ ಫೋಟೋ ತೆಗೆಯೋದು ಅಂತ ಎಲ್ಲ ಶೂಟ್ ಆಗ್ತಿದೆ. ಸೊ ಊಟ ಎಲ್ಲ ಮುಗಿಸಿ ಆಯಿತು, ಇನ್ನು ಹೊರಡುವ ಸಮಯ. ಹಲೋ ಗಾಯ್ಸ್, ನೋಡಿ ಫೋಟೋ ತೆಗೆಯುವ ಎಲ್ಲ ಕಾರ್ಯಕ್ರಮ ಆಗ್ತಾ ಉಂಟು. ಎಲ್ಲ ಫೋಟೋಗೆ ಸೆಲ್ಫಿಗೆ ಪೋಸ್ ಕೊಡ್ತಾ ಇದ್ದಾರೆ ನಮ್ಮ ಆಫೀಸ್ ಸ್ಟಾಫ್ ಎಲ್ಲ. ಸೊ ನಮ್ಮ ಸರ್ ಸೆಲ್ಫಿ ತೆಗೀತಾ ಇದ್ದಾರೆ, ನಾನು ಕೂಡ ಇದ್ದೇನೆ, ಬಟ್ ನಾನು ವೀಡಿಯೋನೂ ಕೂಡ ಮಾಡ್ತಾ ಇದ್ದೇನೆ.
ಇಡೆ ಕೊತ್ತರ ಒಂಜಿ ದತ್ತೊಂದೆ ಪಕ್ಕಡೆ.
ಸೆಲ್ಫಿ ಫೋಟೋ ಅಂದರೆ ನಿಮಗೆ ಎಲ್ಲರಿಗೂ ಇಷ್ಟ ಇರ್ತದೆ. ಸೊ ಅದರಲ್ಲೇ ಮುಳುಗೋಗಿರ್ತಾರೆ, ಫೋಟೋ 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 ಅಂತ. ಸೊ ಎಲ್ಲರೂ ಫೋಟೋದಲ್ಲೇ ಮುಳುಗೋಗಿದ್ದಾರೆ. ಸೊ ಫೋಟೋ ಎಲ್ಲ ತೆಗೆದಾದ್ಮೇಲೆ ಈಗ ಅವ್ರವ್ರ ಮನೆಗೆ ಅವರು ಹೋಗಲಿಕ್ಕೆ ರೆಡಿಯಾಗಿದ್ದಾರೆ. ಫೈನಲಿ ಗೈಸ್, ಎಲ್ಲರೂ ಅವ್ರ ಮನೆಗೆ ಹೋಗ್ಲಿಕ್ಕೆ ರೆಡಿಯಾಗಿದ್ದಾರೆ. ಓಕೆ, ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಮಾತ್ರ ಪೋಯ್, ಬಾಯ್.
ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಸಿಗೋಣ. Okay, bye, take care.
Bye.
ಕಾಲೆ ಡಾಗಿ.
ಯಾನ್ ಪೋಪೆ.